ದರೋಡೆ ಪ್ರಕರಣದ ಆರೋಪಿಯೊಬ್ಬ ಚಿತ್ರದುರ್ಗದ ಜಿಲ್ಲಾ ಕೋರ್ಟ್ನಲ್ಲಿ ಕಿಟಕಿಯ ಗ್ಲಾಸ್ ಕೈನಿಂದ ಗುದ್ದಿ ರಂಪಾಟ ಮಾಡಿರುವಂತಹ ಘಟನೆ ಜರುಗಿದೆ. ಆರೋಪಿ ಸಮ್ಮು ಅಲಿಯಾಸ್ ಬಶೀರ್ ಎಂಬಾತನಿಂದ ಈ ಒಂದು ಕೃತ್ಯವನ್ನು ಎಸಗಲಾಗಿದೆ. ಆಗಸ್ಟ್ 23 ಮಧ್ಯಾಹ್ನ 12 ಗಂಟೆ ಸುಮಾರಿಗೆ ವಿಚಾರಣೆಗೆಂದು ಕೋರ್ಟ್ಗೆ ಕರೆತರಲಾಗಿತ್ತು. ಈ ಸಂದರ್ಭದಲ್ಲಿ ಕ್ಷುಲ್ಲಕ ವಿಷಯಕ್ಕೆ ಕೋರ್ಟ್ ಕಾರಿಡಾರ್ನಲ್ಲಿದ್ದ ಕಿಟಕಿಯ ಗ್ಲಾಸ್ ಅನ್ನ ಕೈನಿಂದ ಗುದ್ದಿ ರಂಪಾಟ ಮಾಡಿದ್ದಾನೆ. ಇನ್ನು ಇದೇ ಸಂದರ್ಭದಲ್ಲಿ ಭದ್ರತೆಗೆ ನಿಯೋಜನೆಗೊಂಡಿದ್ದ ಪೊಲೀಸ್ ಪೇದೆಗಳ ಮೇಲೂ ಕೂಡ ಹಲ್ಲೆಗೆ ಮುಂದಾಗಿದ್ದಾನೆ. ಈ ವೇಳೆ ಕೂಡಲೇ ಎಚ್ಚೆತ್ತಂತ ಪೊಲೀಸರು ಆತನಿಂದ ಗ್ಲಾಸನ್ನು ಕಸಿದುಕೊಂಡು ರಕ್ಷಣೆ ಮಾಡಿದ್ದಾರೆ. ಚಿತ್ರದುರ್ಗ ನಗರದ ಬಡಾವಣೆ ಪೊಲೀಸ್ ಠಾಣಾ ವ್ಯಾಪ್ತಿಯ ಉದ್ಯಮಿ ಸಮೀರ್ ಎಂಬುವವರ ಮನೆಯಲ್ಲಿ ಲಕ್ಷಾಂತರ ಮೌಲ್ಯದ ನಗನಾಣ್ಯವನ್ನು ದೋಚಿ ದರೋಡೆ ಮಾಡಲಾಗಿತ್ತು. ಸಮು ಅಲಿಯಾಸ್ ಬಶೀರ್ ಈ ಬಡಾವಣೆ ಠಾಣೆ ಪೊಲೀಸರು ಬಂಧಿಸಿದ್ದರು. ಕೂಡಲೇ ಸಮ್ಮು ಕೈಗೆ ಗಾಯವಾಗಿದ್ದರಿಂದ ಚಿತ್ರದುರ್ಗದ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೂಡ ನೀಡಲಾಗಿದೆ. ಘಟನಾ ಸ್ಥಳಕ್ಕೆ ಎಸ್ಪಿ ರಂಜಿತ್ ಭಂಡಾರ್ ಹಾಗೂ ಜೈಲು ಅಧೀಕ್ಷಕರಾದ ಸಿದ್ದರಾಮ್ ಬಿ ಪಾಟೀಲ್ ಭೇಟಿಯನ್ನು ನೀಡಿ ಪರಿಶೀಲನೆಯನ್ನು ನಡೆಸಿದ್ದಾರೆ. ಬಳಿಕ ಕೋರ್ಟ್ ಆವರಣದ ಹೊರಭಾಗದಲ್ಲಿ ಪೊಲೀಸ್ ಜೀಪಿನಲ್ಲಿ ಕುಳಿತಿದ್ದ ಆರೋಪಿ ಸಮ್ಮು ಜೈಲು ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳ ವಿರುದ್ಧ ಗಂಭೀರ ಆರೋಪವನ್ನು ಕೂಡ ಮಾಡಿದ್ದಾನೆ.
ಸ್ವಾಮೀಜಿಗೆ ಏನ್ ಮಾಡ್ಲಿಕ್ಕೆ ಕೊಟ್ಟಿದ್ರು?
ಅವ್ರಿಗೆ ಬ್ಲಾಕ್ ಮೇಲ್ ಮಾಡಕ್ಕೆ ಅಲ್ಲಿ ಜೈಲ್ ಒಳಗಡೆ ಗನ್ ಬಂತು, ಬುಲೆಟ್ ಬಂತು, ಮೊಬೈಲ್ ಬಂತು, ಗಾಂಜಾ ಬಂತು, ಇನ್ನೂ ಸುಮಾರು ಐಟಮ್ಗಳು ಬಂದು ಅಲ್ಲಿ ಜೋಡಿಸ್ಬಿಟ್ಟು ಅವ್ರ ರೂಮಲ್ಲಿ ಅವ್ರಿಗೆ ಬ್ಲಾಕ್ ಮೇಲ್ ಮಾಡಬೇಕು, ನೀನ್ ಫೋಟೋ ಎತ್ತಿ ಕೊಟ್ಬಿಡಪ್ಪ ಅಂತ ಆಫೀಸರು ಹೇಳ್ಕೊಟ್ಟು ಫೋಟೋ ಎತ್ತಿಸಿದ್ರು. ಫೋಟೋ ಎತ್ತಿಸ್ಬಿಟ್ಟು ಇವರು ಈಗ ನಮ್ಗೇನೆ ಇವ್ರ ಕೆಲಸ ಆದ್ಮೇಲೆ ಇವ್ರ ಕೆಲಸ ಮಾಡ್ಕೊಂಡು ನಮ್ಗೇನೆ ಉಲ್ಟಾ ಇವರು ರಿವರ್ಸ್ ಟೈಟ್ ಮಾಡ್ತಾರಲ್ಲ. ಬಿಸಿಲು ಕಾಯಕ್ ಬಿಡ್ತಾ ಇಲ್ಲ, ಕಟಿಂಗ್ ಶೇವಿಂಗ್ ಮಾಡಬಾರ್ದು, ಉಗುರುಗಳು ಕಟ್ ಮಾಡಬಾರ್ದು.
ನೀವು ಫೋಟೋ ತೆಗೆದು ಕೊಟ್ಟಿದ್ರ ಅದನ್ನ?
ಹೌದು, ಕೊಟ್ಟಿದ್ದೀನಿ ನಾನು, ಜಡ್ಜ್ಗೂ ಕೊಟ್ಟಿದ್ದೀನಿ. ಇಲ್ಲಿ PDJ judge ಇದ್ರಲ್ಲ ಅನಿತಾ ಮೇಡಮ್, ಅವ್ರಿಗೂ ಹೇಳ್ದೆ ನಾನು. ಇಲ್ಲಿ ಕೆಂಪರಾಜು ಸರ್ ಇದ್ರಲ್ಲ CJM ಅಲ್ಲಿ, ಅವ್ರಿಗೂ ಹೇಳ್ದೆ ನಾನು.
ಯಾರು ಹೇಳಿದ್ರ? ಯಾರು ಹೇಳಿದ್ರು ಆ ಟೈಪ್?
ಈಗ ಹೈಕೋರ್ಟ್ ಅಲ್ಲಿ ಸಬ್ಮಿಟ್ ಮಾಡಿದಾರಲ್ಲ
ಯಾರು ಹೇಳಿದ್ರು ಆ ಟೈಪ್ ಮಾಡ್ಲಿಕ್ಕೆ?
ಇವರು ಮರ್ಕಟ್ಟಿ ಮತ್ತೆ ಶ್ರೀಮಂತ್ ಗೌಡ ಪಾಟೀಲ್, ಅವ್ನ್ ಕುತ್ಬುದ್ದೀನ್, ಮತ್ತೆ ಅವನು ಬಸವರಾಜು, ರವಿ, ಆ ಮೇಡಮ್ ಗಂಡ, ಆ ಜೈಲರ್ ಗಂಡ ಕಾಂಬಳೆ, ಇವ್ರದೇ ಎಲ್ಲ ಪಾತ್ರ. ಇವ್ರು ಹೇಳ್ದೆ ನಾವ್ ಹೆಂಗ್ರಿ ಮಾಡ್ಬಿಡ್ತೀವಿ? ನಮ್ದು ಯಾವ್ದೋ ಊರು, ಇದ್ ಯಾವ್ದೋ ಊರು, ನಾವ್ ಬೆಂಗಳೂರಿನವ್ರು ರೀ ನಾವು. ನೀವ್ ಯಾರು ಗೊತ್ತಿಲ್ಲ ನನ್ಗೆ, ನಂಗೆ ಆಫೀಸರ್ ಗೊತ್ತಿಲ್ಲ, ಇಲ್ಲಿ ಯಾರು ಜನ ನನ್ಗೆ ಫ್ರೆಂಡ್ ಇಲ್ಲ, ನನ್ಗೆ ಯಾರು ರಿಲೇಟಿವ್ ಇಲ್ಲ, ಯಾರು ಇಲ್ಲ ರೀ ನಮ್ಗೆ ಇಲ್ಲಿ.
ಗನ್ ಏನಕ್ಕೆ ಕೊಟ್ಟಿರೋದು ಅವ್ರಿಗೆ? ಎದುರಿಸ್ಲಿಕ್ಕ ಅಥವಾ ಬ್ಲಾಕ್ ಮೇಲ್ಗ?
ಎದುರಿಸಿ ಬ್ಲಾಕ್ ಮೇಲ್ ಮಾಡಕ್ಕೆ ಅವ್ರಿಗೆ ಇನ್ನೊಂದ್ ಕೇಸ್ ಹಾಕ್ತೀವಿ ಅಂದ್ರೆ ಅವ್ರು ಎದುರ್ತಾರೆ. ಎದುರ್ಬಿಟ್ಟು ಏನಾದ್ರೂ ಕೋಟಿ ಕೋಟಿ ಕೊಡ್ಬೇಕಲ್ಲ, 20,000 ಕೋಟಿ. ಅವ್ರು 20,000 ಇಕ್ಕಿದಾರ, ಅದೇನ್ ಇಕ್ಕಿದಾರ ನಮ್ಗೆ ಗೊತ್ತಿಲ್ಲ ಸ್ವಾಮಿ, ಅದು ನಮ್ಗೆ ಗೊತ್ತಿಲ್ಲ. ಅದೆಲ್ಲ ಇವ್ರು ಹೇಳ್ಕೊಟ್ರೆ ತಾನೇ ನಮ್ಗೆ ಗೊತ್ತಾಗತ್ತೆ. ಇವ್ರು ಹೇಳಿಲ್ಲ ಅಂದ್ರೆ ನಮ್ಗೆ ಹೆಂಗ್ರಿ ಗೊತ್ತಾಗತ್ತೆ? ಈಗ ಇವನ್ ಹೊಸ ಆಫೀಸರ್ ಬಂದವನೇ ಉಡುಪಿಯಿಂದ, ಇವನ್ ರೈಟ್ ಹ್ಯಾಂಡ್ ಆನಂದ್ ಅಂತ ಇದ್ದಾನೆ, ಅವ್ನ್ ನಂಬರ್ ಎತ್ತಿಸ್ರಿ, ಎಷ್ಟು ಸಾವಿರಾರು ಎಷ್ಟು ಲಕ್ಷಾಂತರ ರೂಪಾಯಿ ಅವ್ನ್ ತಿಂದವನೇ ಗೊತ್ತಾಗತ್ತೆ. ಎತ್ತಿಸ್ರಿ ಅವ್ನ ನಂಬರು. ಅದೆಲ್ಲ ಯಾರು ಎತ್ತಲ್ಲ, ಒಂದ್ ಕಿವಿಯಿಂದ ಕೇಳೋದು, ಒಂದ್ ಕಿವಿಯಿಂದ ಬಿಡೋದು.
ಇವ್ರದ್ದು ಡ್ಯೂಟಿ ಹೆಂಗೆ ಅಂದ್ರೆ, ಆ ಮೂರು ಕೋತಿಗಳಿದಾರಲ್ಲ, ನಾವೇನಾದ್ರೂ ನೋಡಿದ್ರೆ ಕಣ್ ಮುಚ್ಕೊಳ್ರಿ, ನಾವೇನಾದ್ರೂ ಯಾರಿಗಾದ್ರೂ ಸತ್ಯ ಹೇಳೋದಿದ್ರೆ ಬಾಯಿ ಮುಚ್ಕೊಳ್ರಿ, ನಾವೇನಾದ್ರೂ ಕೇಳೋದಿದ್ರೆ ಇವ್ರ ಬಗ್ಗೆ ಕಿವಿ ಮುಚ್ಕೊಳ್ರಿ. ನಾನ್ ಕೋತಿ ಅಲ್ಲ, ನಾನ್ ಮನುಷ್ಯ ನಾನು. ಇವ್ರ ಕೋತಿಗಳಿರ್ಬೋದು, ಬಾಯಿಗೆ ಮಣ್ ತಿನ್ನೋರು. ಆ ಜೈಲಲ್ಲಿ ಊಟ ಹಾಕ್ತವ್ನೆ, ಬಂದಿ ನೋಡ್ರಿ, ಅದ್ರಲ್ಲಿ ಎಷ್ಟು ಲಕ್ಷ ಲಕ್ಷ ಹೊಡೆದು ತಿಂತವ್ರೆ. ಪೆನಾಯಲ್ ಕೊಟ್ಟಿ ಎಷ್ಟು 15 ದಿವಸ ಆಯ್ತು ರೀ. ಪೆನಾಯಲ್, ಪೇಸ್ಟು, ಸೋಪು ಇದೆಲ್ಲ ಎಲ್ಲೋಯ್ತೈತೆ? ಗೌರ್ಮೆಂಟ್ ಕೊಡ್ತಾರ ಅದು. ಇದೆಲ್ಲ ಗೌರ್ಮೆಂಟ್ ಕೊಡ್ತಾರೆ, ಅದು ಎಲ್ಲೋಯ್ತೈತೆ? ಶುಕ್ರವಾರ ಮಾಂಸ ಬರುತ್ತೆ, ಚಿಕನ್ನು ಮಟನ್ನು. ಇವ್ರ ಮನೆಗೆ ತೊಡೆ ಪೀಸ್ಗಳು ಎತ್ಕೊಂಡು ಹೋಯ್ತಾರೆ. ನಮ್ಗೆ ಕೊಡೋದೇನು? ಮೂರು ಮೂಳೆ ಒಂದು ಪೀಸು. ಅದು ಅಲ್ಲಿ ನಾನು ಬೆಕ್ಕು ಸಾಕಿದೀನಿ, ಆ ಬೆಕ್ಕು ಮೂಸ್ಬಿಟ್ಟು ಓಡೋಗ್ಬಿಡತ್ತೆ ಬೈಕೊಂಡು. ಥೂ, ಯಾವ ನೀನ್ ಕೊಟ್ಟಿದ್ದು ಲೋಪರು ಅಂತ. ಮೂರು ಮೂಳೆ ಒಂದು ಪೀಸು. ಆ ತೊಡೆಗಳು ಎಲ್ಲೋಯ್ತೈತೆ? ಆ ರೇಷನ್ ಕೊಡ್ತಾನಲ್ಲ ಜೈಲ್ಗೆ, ಅವನ್ಗೆ ಎತ್ತಿ ಕುಂಡಿಸ್ಕೊಂಡ್ರೆ ಇವ್ರ ಬಯೋಡೇಟಾ ಗೊತ್ತಾಗತ್ತೆ, ಎಲ್ಲಿ ಅಡ್ಜಸ್ಟ್ಮೆಂಟ್ ಐತೆ ಏನೈತೆ ಅಂತ. ಇವ್ರಂತೂ ಜೈಲ್ದು ಅಕ್ಕಿ ತಿನ್ನಲ್ಲ. ಗಾಂಧೀಜಿ ತಿಂತಾರಾ? ಸ್ವಾತಂತ್ರ್ಯ ದಿವಸ ಯಾವ ತರ ಊಟ ಕೊಡ್ಬೇಕು ರೀ? ಪುಳಿಯೋಗರೆ ಮಾಮೂಲಿ ಟೈಮಲ್ಲಿ ಕೊಡ್ತಾರೆ ಪುಳಿಯೋಗರೆ. ಸ್ವಾತಂತ್ರ್ಯ ಗಾಂಧೀಜಿ ಅವ್ರು ಬದುಕಿರ್ತಿದ್ರೆ ಮತ್ತೆ ಅಮ್ಮ ಹೊಟ್ಟೋಗ್ಬಿಟ್ಟಿರೋರು.
ಅಲ್ಲ, ಕೋರ್ಟಲ್ಲಿ ಯಾಕೆ ಈ ರೀತಿ ಮಾಡಿದ್ದಿ?
ಇರಪ್ಪ, ನಾನ್ ಮುಂದಿನ ವರ್ಷ ಬರ್ತೀನಿ.
ಗ್ಲಾಸ್ ಯಾಕೆ ಹೊಡೆದ?
ಸರ್, ಜಡ್ಜ್ಗೆ ನಾನ್ ಮಾತಾಡ್ಬೇಕು ಅಂತ ಇದ್ದೀನಿ, ಲಾಯರ್ಗೆ ಒಂದ್ ಫೋನ್ ಮಾಡ್ಸು ಅಂತ ಇದ್ದೀನಿ. ಅವ್ನ್ ಅಶ್ರಫ್ ಇದಾನಲ್ಲ, ಅವ್ನ್ DR, ಏ ಆಗಲ್ಲ, ನೀನ್ ಲಾಸ್ಟ್ ಟೈಮು ಕೊಟ್ಟಿಲ್ಲ ದುಡ್ಡು ನನ್ಗೆ, ಆಗಲ್ಲ. ಅವ್ರ ಇವ್ರು ಉಮೇಶ್ ಅವ್ರು ಇದಾರಲ್ಲ, ASI ಅವರು, ಏ ಹಂಗೆಲ್ಲ ಬಿಡಲ್ಲ ನಾವು ಸರ್, ನೀರ್ ದೌರ ಆಗ್ತೈತೆ, ಏ ಬಿಡಲ್ಲ. ಇವ್ರು ಹೆಂಗ್ ಮಾಡ್ತಾರೆ ಗೊತ್ತಾ ಇವ್ರು? ನಾನು ಅಲ್ಲಿ ಹೇಳ್ತೀನಿ ಬೇಕಾದ್ರೆ, ಜೈಲ್ ಒಳಗಡೆ ಹೊರ್ಟೋಗ್ಬಿಟ್ರೆ ಏನು? ಜೈಲ್ ಇವ್ರದಾ? ಜೈಲ್ ಕಾನೂನ್ದು ರೀ. ಜಡ್ಜ್ ಹೇಳಿ ರೀ, ನಾನ್ ಕತ್ಕೊಯ್ಕೋತೀನಿ.